ಏನಿದು? ಬಾಮ್ಮ ಇಲ್ಲೇ ಬಾಮ್ಮ, ಹೇಳ್ದ ಬಾಮ್ಮ, ಊರಾಗ ಇರಲ್ಲ. ಬರ್ರಿ. ಏ ಬಾಪ ರಮಣ, ಸಾಯನ್ ಬಾ ಬಾ. ಇರು ಸರ್. ಇರಪ್ಪ, ಇರು, ಹೇಳು.
ಏ ಕೇಸು?
ಅವ್ರು ಹೆಂಗ್ ಮಾಡ್ಕೊಟ್ರು ಹಂಗೆ ಕೇಳ್ತಾ ಇದ್ದಾರೆ.
ಯಾರ ಹೆಸರು ಮಾಡವ್ರೆ?
ಮಾಡ್ಯಾರ ದೊಡ್ಡ ಸಂಜೀವಪ್ಪ ಅಮರಾವತಿ ಹೆಸ್ರು.
ಅಮರಾವತಿ ಅಮ್ಮನ ಹೆಸರು.
ನಿಮ್ಮ ಹೆಸರಾಗಿತ್ತ ಖಾತೆ?
ಓ, ಖಾತೆ ಈ ಖಾತೆ ಅವ್ರ ಹೆಸರು ಮಾಡಿರೋದು.
ಇವ್ರು ಕೇಳಿದ್ರೆ ಏನ್ ಹೇಳ್ತಿದಾರೆ ಈಗ? PDO ಏನ್ ಹೇಳ್ತಾವ್ರೆ?
ನಮ್ಗೆ ಈ ರಾಜೇಶ್ ಆಗಿದೆ, ನಾವು ಮಾಡಿದ್ದೀರಿ ಅಂತ ಹೇಳ್ತಾರೆ.
ಓ, ಸಿವಿಲ್ ಕೋರ್ಟ್ ಅಲ್ಲಿರುವಾಗ ಇವ ಯಾರಪ್ಪ ಹೇಳಕ್ಕ? ಇವ ಯಾರು ಮಾಡೋಣಕ? ಅಲ್ಲ, ಸಿವಿಲ್ ಕೇಸು, ಸಿವಿಲ್ ಡಿಸ್ಪ್ಯೂಟ್ ಇದ್ದಾಗ ಇವ ಯಾರು ಅದನ್ನ ಯಾತ್ನ ಯಾರು ಮಾಡೋಣಕ?
ಇವಾಗ ಅದಕ್ಕೆ
ಇವ್ರ ಮೇಲೆ ಇವ್ರಿಗೆ ಒಂದು ನೋಟಿಸ್ ಹಾಕಿ.
ಈಗ ನೀವು ಇಲ್ಲಿ ಕುತ್ಕೊಂಡಿರೋದು ಯಾಕೆ?
ನಮ್ಮ ಕಾಯ್ದೆ ಬದಲಾವಣೆ ಆಗಬೇಕಂತ ನಾವ್ ಎದ್ದೇಳಲ್ಲ. ನಮ್ಮ ಮಕ್ಕಳು ಮನೆ ಸೇರಲ್ಲ 3 ದಿನದಿಂದ ಇದ್ದಿದ್ ಮನೆ ನಿಮ್ ಬಾಯಾಗ ಇಕ್ಕೇಳ್ರಿ ಅಂತ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
3 ದಿನ ಮಕ್ಕಳು ಮನೆ ಸೇರಿಲ್ಲ, ಆ ಮನೆ ಆಗಿತ್ತು.
ಈಗ PDO ಕೇಳಿದ್ರೆ ಏನ್ ಹೇಳ್ತಿದಾರೆ ಈಗ?
ಒಳಗೆ ಟಾರ್ಚರ್ ಕೊಟ್ರು, MLA ಒತ್ತಡ ಕೊಟ್ರು, ಮಾಡಾಕ್ತಿ ಅಂತ. ಒಳಗೆ ಟಾರ್ಚರ್ ಕೊಟ್ರು ನನ್ಗ, MLA ಒತ್ತಡ ಮಾಡಿದ್ರು, ಮಾಡು ಮಾಡು ಅಂತ ನಾನ್ ಮಾಡೇ.
ಖಾತೆ ನಿಮ್ಮ ಹೆಸರಲ್ಲಿ ಇದ್ದಿಲ್ಲ?
ನಮ್ಮ ಹೆಸರಾಗೆ 35 ವರ್ಷದಿಂದ ಇತ್ತು.
35 ವರ್ಷದಿಂದ ನಮ್ಮ
ಕಂದಾಯ ಎಲ್ಲ ಕಟ್ಟಿದ್ದಾರೆ.
70ನೇ ಇಸ್ವಿನಿಂದ ನಾವೇ ಇರೋದು. ಎಲ್ಲಾರ್ಗೂ ಗೊತ್ತು, ಯಾರವ್ರೆ ಅಂತ ಎಲ್ಲಾರ್ಗೂ ಗೊತ್ತು.
ಏನ್ ಹೇಳಿ?
ಅದೇ ಏನನ್ನೋದು ನಿಮ್ಗೆ ಅವನ್ನೆಲ್ಲ ಗೊತ್ತಾಗ್ಬೇಕು ನಮ್ಗೆ ಅಷ್ಟು
ಅಪ್ಪ, ಇವಾಗ ಮೆಂಬರ್ ಲೆಕ್ಕ ಇಲ್ಲ, ಈ ಒಂದ್ ಗಂಟೆ ಅಂತ ಹೇಳಿ ಬಾಂತಿ ಮುಂದೆ ಹೇಳಿ ನೋಡಮ್ಮ, ನಾವ್ ಇದ್ದೀರಿ ಅಂತ ಹೇಳಿದ್ರಿ.
ಬಿಡ್ರಮ್ಮ, ಹೇಳಿ.
ಪಂಚಾಯತಿನಾಗ ಇರುವವ್ರು ನಿಮ್ಮಂತವ್ರಿಗೆಲ್ಲ ಇನ್ಯಾರಿಗೂ ಈ ತರ ಮೋಸ ಮಾಡ್ಬಾರ್ದು. ಬಡಬಗ್ಗ ಈ ಮೋಸ ಯಾರು ಮಾಡ್ಕೊಡ್ದು, ಅದಕ್ಕೆ ನಿಮ್ಗೆಲ್ಲ ಗೊತ್ತಾಗಿಲ್ಲ ಅಂತ ನಾನು ಬಂದಿರೋದು.
ಖಾತೆ ಮಾಡಿಕೊಡ್ಬೇಕು.
ಖಾತೆ ಮಾಡ್ಕೊಡ್ಬೇಕು ನಮ್ಗೆ.
ಮೊದ್ಲು ಹಿಂಗಿತ್ತ ಹಿಂಗೆ.
ಅವರು ಇವಾಗ ಮಾಡಿಬಿಟ್ರೆ ನಮ್ಮ ಹೆಸರು ಈ ಖಾತೆ ಅಂತ ಹೇಳಿಲ್ಲ, ಹಂಗೆ ಇಕ್ರಿ ಅಂತ ಹೇಳಿ.
ಹೆಂಗಿತ್ತ ಖಾತೆ ಹಂಗೆ ಇರ್ಲಿ.
ಇವ್ರು ಏಕ್ದಮ್ ಈ ಖಾತೆ ಮಾಡಿದ್ರು.
ಈ ಖಾತೆನೂ ಮಾಡ್ಯಾರ.
ಈ ಖಾತೆ ಕೂಡ ಮಾಡ್ಬಿಟ್ಟಾರೆ.
ಅಲ್ಲ, ನಿಮಗ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರ?
ಹೇಳಿದ್ರು. ನಮ್ಗೆ ಮಾಡ್ಕೊಡ್ತೀರಂತ ವರ್ಷದಿಂದ ದಿನ ಬಂದು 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 ಸತ್ತು ಸತ್ತು ಹೋಗ್ಯಾರೆ, ಮಾಡ್ಕೊಡಿಲ್ಲ.
ಈ ಕತೆ ಮಾಡಕ
ಅಕ್ಕ ಯಾರು ಮಾಡಲ್ಲ ಫೋಟೋ ಯಾವ್ದಾಗ್ಸಿದ್ದಿ ಯಾವ್ದಾಗ್ಸಿದ್ದಿ ಅಂತ ನಾವು
ಕೋರ್ಟಾಗದೆ ಅಂತ ಆಯ್ತಪ್ಪ, ಹಂಗೆ ಆಗ್ಲಿ ಅಂತ.
ಇವಾಗ ನೀವು ಇಲ್ಲಿ
ಸರಿ ಆಯ್ತು.
ಅಲ್ಲ, ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರ, ದುಡ್ಡೇನ ಕೊಟ್ಟಿದ್ರಾ?
ಇಟ್ಕೊಂಡಿದ್ದೀರಾ, ಒಂದ್ ಗಂಟೆ ಮಾತಾಡಿ ಒಬ್ರು ಯುವ ಸಾಹೇಬ್ರ ಹತ್ರಕ್ಕೆ ಹೋಗೋಣ.
ಕೊಟ್ಟಿದ್ದೀರಿ, ಒಂದ್ಸಲ ಹಾಕಿದ್ರಿ ಫೋನ್ 10,000.
ಹೋಗೋಣ ಪಾಪ, ಏನಾದ್ರು ಮಾಡ್ಕೊಡ್ರಪ್ಪ.
ದುಡ್ಡೇನ ಕೊಟ್ಟಿದ್ರಾ?
1 ಲಕ್ಷ ಕೊಟ್ಟಿದ್ದೀರಿ.
14 ಜನ ಮೆಂಬರ್ ಇದ್ದೀರಪ್ಪ.
ಎಷ್ಟು? 1 ಲಕ್ಷ ಕೊಟ್ಟಿದ್ರು.
ಬೈ ಚಾನ್ಸ್ ರಾಜನಹಳ್ಳಿ ಅವರು ನಿಮ್ಮೂರ್ ವಿಷಯ ನಮ್ಮೂರ್ ಗೊತ್ತಾಗಲ್ಲ.
1 ಲಕ್ಷ.
ನಿಮ್ಮೂರವ್ರು ಕೇಳ್ತೀರಿ, ನಮ್ಮೂರವ್ರ ಕನ್ ಹೇಳ್ಬೇಕಲ್ಲ.
ಏನ್ಕಮ್ಮ ದುಡ್ಡು ಕೊಟ್ಟಿರೋದ?
ಈ ಖಾತೆ ಮಾಡಕ
ನಮ್ಮೂರ್ ಮೆಂಬರ್ಗೆ ಗೊತ್ತಿರ್ಬೇಕಿಲ್ಲ
ಯಾರಕ?
ಯಜಮಾನ ಹೆಸರು.
ಇವಾಗ.
ಅದೇ ಯಾರು ಕೊಟ್ಟಿರೋದು?
ನಾವೇ ಕೊಟ್ಟಿರೋದು.
ಯಾರು ಕೊಟ್ಟಿದ್ದೀರಿ?
PDO.
ಎಷ್ಟು?
1 ಲಕ್ಷ. ಇಲ್ಲ ಅಂದ್ರೆ ನಾವು ಖಾತೆ ಬದಲಾವಣೆ ಆಗಂದ್ರೆ ಎದ್ದೇಳಲ್ಲ ಇಲ್ಲೇ.
ಅಲ್ಲಿ ದುಡ್ಡೇನ ವಾಪಸ್ ಕೊಟ್ರಾ?
ಇಲ್ಲ.
ಇಲ್ಲ, ಕೊಡ್ದು ಬಿಡ್ರಿ, ವಿಷ ಕೊಡ್ದು ಬಿಡ್ರಿ ಯಾರಿಗಾನ.
ಈ ರಾಜನಹಳ್ಳಿ ಗ್ರಾಮ ಪಂಚಾಯತಿನಾಗ ಎಷ್ಟು ಮೆಂಬರ್ಗಳವ್ರೆ ಎಲ್ಲರಿಗೂ
ಇಲ್ಲ, ಬಾಟ್ಲು ಕೊಡು,
ನಾನು
ಗೊತ್ತಾಗ್ಲಿ.
ವಿಷ ಬಾಟ್ಲು ಕೊಡು,
ಹೇಳೋದ
ಕೊಡಪ್ಪ ಬಾಟ್ಲ, ಇಲ್ಲೇ ಕೂಡ ಸಾಯ್ತೀವಿ ನಾವು.
ವಿಷ ಬಾಟ್ಲು ಕೊಡು.
ಯಾರಿಗೂ ಬಡ್ಬೇಕಂತ ಮೋಸ ಮಾಡ್ಕೊಡ್ದು, ಅವ್ನು ನಡೀತದೆ ಅಂದ್ಬಿಟ್ಟು ಹಿಂಗ್ ಮಾಡ್ಕೊಡ್ದು.
ಇವಾಗ ನಾನು ಇವತ್ತಾಗ ಬರ್ಬೇಕಾ ಬೇಡಮ್ಮ? ನಾವ್ ಹೇಳೋದ್ ಬರ್ತೀರಿ ಅಂತ ಹೇಳಿದಿರಿ ತಾನೆ?
ಬರ್ಬೇಕು, ನೀವು ಬರ್ಬೇಕು ಇವಾಗ. ನೀವು
ಇವಾಗ ನಾನ್ ಹೇಳೋದ್ ನಾವ್ ಇದ್ದೀರಿ ಅಂತ ಹೇಳಿದ್ದೀರಾ. ಇವಾಗ ನಮಕ್ ನಾವೆಲ್ಲ ನಮ್ಗ್ ಗೊತ್ತಿದ್ರೆ ಹೌದಮ್ಮ ಅಂತ ಹೇಳ್ಬೋದಾಗಿ, ನಮ್ಗ್ ಗೊತ್ತಿಲ್ದಿರ ಇವಾಗ ಇವತ್ತಾಗ ಹೋಗ್ಬೇಕಲ್ಲ.
ಹೌದು, ಯಾರಿಗೂ ಗೊತ್ತಿಲ್ಲ.
ಇವಾಗ ನಾನು ಹೇಳಿ
ಇದು ಕಾಸು ಯಾರ ಕೈ ಕೊಟ್ಟಿದ್ ನೀವು?
ಫೋನ್ ಪೇ.
ಹಾ, ಫೋನ್ ಪೇನಾ? ನೋಡಪ್ಪ, ಫೋನ್ ಪೇ ಆಯ್ತು ನೋಡ್ರಿ ಅಪ್ಪ ಸ್ವಲ್ಪ.
ಅವನ ಅಕ್ಕನ ಮಗನ ಫೋನ್ ಪೇ.
ಯಾರ ಹೆಸರು ಏನ್ ಬಂತ ಅದು ಕೇಳ್ರಿ ಎಲ್ಲಾರು.
ಏನೋ ಅವ್ರ ಅಕ್ಕನ ಮಗನ ನಮ್ಮ ಮಗನ ಕೊಟ್ಟಿರೋದು.
ಅಲ್ಲ, ಇವ್ರ ಹೆಸರು ಏನೋ ಬಂತು ಫೋನ್ ಪೇ ಹಾಕ್ದಾಗ?
ಇವ್ರು ಹಾಕ್ಸ್ಕೊಂಡಿಲ್ಲ, ಇವ್ರು ಕ್ಯಾಶ್ 50,000 ತಗೊಂಡ್ರು.
ಇಲ್ಲ ಇಲ್ಲ, ಅಲ್ಲಪ್ಪ, 40 ವರ್ಷದಿಂದ ಇದ್ದಿದ್ ಖಾತೆನ ಬದಲಾಯಿಸ್ಯಾನ ಅಂದ್ರೆ ಹೆಂಗ?
ನಾವೇನ
ಮೂರೇ
ಏನಪ್ಪ ಇವೆಲ್ಲ
ನಾವು ಬದುಕ್ಬೇಕಾ
ದಿನಕ್ಕ
ಫೋನ್ ಪೇ ಇವೆಲ್ಲ ತಗೊಂಡೋದ್ಯಾ?
ಸಾಯ್ಬೇಕಾ ನಾವು?
ಮೂರೇ ದಿನಕ್ಕೆ ಬದಲಾಯಿಸ್ಯಾನ ಅಂದ್ರೆ ಹೆಂಗ?
ಒಳಗೇನೆ ಬದಲಾಯಿಸಕ್ಕೆ ಹೋಗ್ಲಿ, ಇವ್ರಿಗೆ ಇಷ್ಟು ಅಧಿಕಾರ ಯಾರು ಕೊಟ್ರಿ ಇಲ್ಲಿ? ಒಳಗೆ ಖಾತೆ ಮಾಡಿಸೋಷ್ಟು ಅಧಿಕಾರ ಯಾರು ಕೊಟ್ರು? ಹೋಗ್ಲಿ, ಊರಾಗ ಮೆಂಬರ್ಗಳ ಒಂದು ಮಾತು, ಒಂದು ಮಾತು.
ಮೆಂಬರ್ಗಳ ಹೇಳೋದ್ ಬೇಡ, ನಾವೇನ್ ಮೆಂಬರ್ಗಳು ಮಾಡ್ಕೊಂಡ್ರಲ್ಲ ಊರಾಗ ಕಟ್ ಕಾಸು ಕಾತಾರಂತಲ್ಲ ನಾವು ಖಾತೆ ಮಾಡ್ಬೇಕು.
ಊರಾಗ ಮೆಂಬರ್ಗಳು ಇರೋದು ಅವ್ರು ಏನ್ ಅಂತ ಹೆಂಗ್ ಖಾತೆ ಇತ್ತು ಹಂಗೆ ಆಗ್ಬೇಕು.
ಮೊದ್ಲು ಹೆಂಗಿತ್ತು ಹಂಗೆ ಇರ್ಬೇಕು.
ಖಾತೆ ಈ ಖಾತೆ ಹೆಂಗಿತ್ತು ಹಂಗೆ ಆಗ್ಬೇಕು. ಕೋರ್ಟ್ ಕಡೆ ಆಗೋವರೆಗೂ ಹೆಂಗಿತ್ತು ಹಂಗೆ ಆಗ್ಬೇಕು.
ನಿಮ್ಗೆ ಬೇರೆ ಮನೆ ಇಲ್ವಾ ಈಗ?
ಇಲ್ಲ, ಕಾಡ್ದಾಗ ಬಿದ್ದಿರೋದು ನಾವು.
ಎಲ್ಲೇನೆ ಕಾಡಾಗಿದ್ದೀರಿ, ವಾಸ ಮಾಡ್ತಾ ಇದ್ದೀರಿ, ಕಾಡಾಗ ವಾಸ ಮಾಡ್ತಾ ಇದ್ದೀರಿ,
ಅವರೇ ಮಾಡ್ಬೇಕು.
ಕಾಡಾಗ ವಾಸ ಕಾಡಾಗ ಬಿದ್ದಿದ್ದೀವಿ, ಮನೆ ಇಲ್ದಲ್ಲ.
ಮನೆ ಇಲ್ಲ. ಆಸ್ತಿ 4-5 ಎಕರೆ ಇತ್ತು, ಎಲ್ಲ ಬರ್ಸ್ಕೊಂಡ್ಬಿಟ್ಟವ್ನೆ.
4 ಎಕರೆ ಜಮೀನಿತ್ತು, ಅದನ್ನು ಬರ್ಸ್ಕೊಂಡ್ಬಿಟ್ಟವ್ರೆ.
4 ಎಕರೆ ಜಮೀನು ಬರ್ಸ್ಕೊಂಡ್ಬಿಟ್ಟವ್ನೆ.
ಮನೇನೂ ಇಲ್ಲ, ತೋಟದಾಗ ಬಿದ್ದಿರೋದು ನಾವು.
ನಾವ್ಯಾಕೆ ಕೇಳ್ಬೇಕು?
ಒಂದು ಗುಂಟೆ ನಮಗ್ ಉಳಿಸಿಲ್ಲ, ಒಂದು ಗುಂಟೆ ಉಳಿಸಿಲ್ಲ ನಮ್ಗ.
ಈಗ ಮೆಂಬರ್ ಕೇಳಿರೋ ಅವರೇ.
ಎಲ್ಲ ಬರ್ಸ್ಕೊಂಡು ಮನೇಲಿ ಹೊಡಿಯಕ್ ಪ್ಲಾನ್ ಮಾಡ್ಯಾರ.
ಹೊಡಿಯೋದೇನು ಹೊಡೆದ್ಬಿಟ್ಟದಲ್ಲ, ಖಾತೆ ಮಾಡ್ಸಾಕ್ಯಾರೆ.
ಹೊಡ್ಕೊಂಬಿಟ್ಟ ಅಲ್ಲ, ಮನೆ ಒಂದಿತ್ತು, ಅದನ್ನು ಇವ್ರು ಬಾಯಾಗ ಇಕ್ಕೊಂಡವ್ರೆ. ನಾವು 92ನೇ 70ನೇ ಇಸ್ವಿನಿಂದ ಹೆಂಚು ಮನೆಗಿದ್ರಿ ಇಲ್ಲಿ.
ಹ್ಮ್
ಹೆಂಚು ಮನೆ ಕಿತ್ತಾಕಿ 92ರಾಗ ಮೂಡು ಮನೆ ಹಾಕಿದ್ರಿ. 92ರಿಂದ ಈ ಮನೆಗೆ ಇದ್ದೀರಿ. ನಮ್ಮ ಹೆಸ್ರಾಗೆ 35 ವರ್ಷದಿಂದ 9, 10 ಖಾತೆ ಎಲ್ಲ ಅದೇ. ನಾವು ಬಡವರು, ಕೂಲಿ ಮಾಡ್ಕೊಂಡು ತಿನ್ನೋರು. ನೋಡಿ, ನಮ್ಮ ಅಕ್ಕ ಇವಾಗ 2 ವರ್ಷದಿಂದ ದೊಡ್ಡಕಲ್ಲಳ್ಳಿ ನಾರಾಯಣ ಸ್ವಾಮಿ ಲಾಯರು, ದೊಡ್ಡರಾಮಪ್ಪನ ಮಗನು, ನಮ್ಮನ್ನ ಕೋರ್ಟ್ಗೆ ಹಾಕ್ಸಿ, EO ಆಫೀಸ್ಗೆ ಹಾಕ್ಸಿ, EOನ PDOನ ಎಲ್ಲ ಕೈ ಕಟ್ಕೊಂಡು MLA ಕಡೆಯಿಂದ ಫೋನ್ಗಳು ಮಾಡಿಸಿ ಪೊಲೀಸ್ ಸ್ಟೇಷನ್ಗೆ ಹಾಕ್ಸ್ತಾ ನಮ್ಮನ್ನ. ಅಲ್ಲಿ ಎಲ್ಲ ಜನಗಳು ಬಿಡಿಸ್ಕೊಂಬಂದ್ರು ನಮ್ಮನ್ನ. ಇವಾಗ ನಮ್ಮನ್ನ ಈ ಮನೆಯೇ ಲಂಚಗಳು ಕೊಟ್ಟು ಒಳಗೇನೆ PDO ಕೈಯಾಗ EO ಎಲ್ಲ ಲಂಚಗಳು ಕೊಟ್ಟು ಒಳಗೇನೆ ಖಾತೆ ಮಾಡಿಸಿ ನಮ್ಮನ್ನ ಬೀದಿ ಪಾಲು ಮಾಡ್ತಾವನೆ. ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಿ. ನಮ್ಮನ್ನ ಬಡವರು ನಾವು, ಮಕ್ಕಳವರು ಕಾಡಾಗ ವಾಸ ಮಾಡ್ತಾಯಿದ್ದೀರಿ. ಇವಾಗ ಮನೇನ ಖಾತೆ ಮಾಡಿಸೈತೆ ಅವ್ರು.
ಹ್ಮ್ ಅಲ್ಲ ನಿಮ್ಮ
ನಮ್ಗೆ ಕೋರ್ಟಾಗ ನಡೀತಾ ಇತ್ತು, ಆರ್ಡ್ರ್ ನಮ್ಗೆ ಆಗಿದೆ, ಮನೇನ ಯಾರು ಟಚ್ ಮಾಡಬಾರ್ದು, ರಾಮಪ್ಪನ ಹೆಸ್ರಾಗ 40 ವರ್ಷದಿಂದ ಅದೇ ಖಾತೆ ಅಂತ ಸ್ಟೇ ಮಾಡಿಸಿದ್ರು ಲಾಯರು. ಇವರು ಅಷ್ಟೇನು ಉಲ್ಲಂಘನೆ ಮಾಡಿ
ಆರ್ಡ್ರ್
ಯುವಕ್ಕೆ ಗೊತ್ತಿಲ್ದಿರ PDOನೇ ಒಳಗೇನೆ ರೆಕಮೆಂಡ್ ಮಾಡಿ, ಇದು ನಾನು ಖಾತೆ ಮಾಡಲ್ಲ ಅಂದರೆ ನಿನ್ನ ಕೆಲಸದಿಂದ ತೆಗಿಸ್ತೀನಿ MLA ಕೈಯಿಂದ, MLA ಅವ್ರ ಕಡೆಯಿಂದ ನಿನ್ನ ಕೆಲಸನೇ ಕಿತ್ತಾಕಿಸ್ತೀನಿ ಅಂತ PDOಗೆ ಬೆದರಿಕೆ ಕೊಟ್ಟು ಒಳಗೆ ಈ ಖಾತೆ ಎಲ್ಲ ಮಾಡಿಸಿ ಹಾಕ್ಯಾನೆ.
ಮಾಡ್ಸಿದ್ರು.
ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಬೇಕು.
ಅಲ್ಲ.
35 ವರ್ಷದಿಂದ ನಮ್ಮ ಹೆಸ್ರಾಗೆ ಐತೆ.
ಎಲ್ಲ ಇದೆ ನಮ್ಮ ಹೆಸರಿಗೆ.
ಹಾಂ.
ಅದಕ್ಕೆ ಮುಂಚೆ ನನ್ನಿಂದ ನಮ್ಮ ಮಾವನಿದ್ರು, ನಮ್ಮ ಮದುವೆ ಆದಮೇಲೆ ನಾವಿದ್ದೀವಿ.
ಹ್ಞೂ.
35 ವರ್ಷದಿಂದ ಕಂದಾಯ ಕಟ್ಟಿದ್ದೀವಿ,
70 ವರ್ಷದಿಂದ ಈ ಮನೆ ಪೊಸಿಷನ್ನಾಗಿದ್ದೀರಿ.
ಹ್ಞೂ.
ಇವಾಗ ನಮ್ಮ ಆಸ್ತಿ ಪಾಸ್ತಿನೆಲ್ಲನೂ ಯಾಮಾರಿಸಿ ಬರ್ಸ್ಕೊಂಬಿಟ್ಟವ್ರೆ.
ಹ್ಞೂ.
ನಮ್ಮ ಮಾವನವರಷ್ಟು ಸರಿ ಇರಲ್ಲ, ನಮ್ಮ ಮಾವನ ಆಸ್ತಿನೆಲ್ಲ ಬರ್ಸ್ಕೊಂಬಿಟ್ಟವ್ರೆ.
4 ಎಕರೆ
4 ಎಕರೆ ಆಸ್ತಿ ಬರ್ಸ್ಕೊಂಡವ್ರೆ. ಈ ಮನೆ ಒಂದು ಉಳಿದಿತ್ತು, ಈ ಮನೆನೂ ಈ ಥರ ಮೋಸ ಮಾಡೈತೆ. ಅವನ್ಗೆ ರಾಜಕೀಯದ ಒತ್ತಡ ಕೊಡ್ತಾವನೆ ನಮ್ಗೆ. MLA ನಂಜೇಗೌಡನು ನನ್ನ ಪರ ಅವನೇ, ನಾನು ಹೇಳ್ದಂಗೆ ಕೇಳ್ತಾನೆ ಅಂತ ಗರ್ವ ಜಾಸ್ತಿ ಆಗಿದೆ ಅವನು.
ಕೊಟ್ಟರು ಅಂತ.
ಹೆಂಗ್ ಮಾಡಿ ಕೊಟ್ರು, ಫೋರ್ಜರಿ ಮಾಡೇ ಬೇಡ
ಎಲ್ಲ ಇದ್ದೂ ಈ ಥರ ಫೋರ್ಜರಿ ಪತ್ರ ಮಾಡ್ಯಾವನೆ.
ಹಾಂ.
ಮಾಡ್ಯಾರ, ಫೋರ್ಜರಿ ಮಾಡಿ
ಈಗ PDO ಕಳ್ಳ ನನ್ನ ಮಗನಿಗೆ 10 ಅರ್ಜಿ ಕೊಟ್ಟಿದ್ದೀನಿ, ಯಾವುದು ಮಾಡಬಾರ್ದಪ್ಪ, ಕೋರ್ಟ್ ಆಗದೆ ಆದೇಶ ನಮ್ಗಾಗಿದೆ, ಕೋರ್ಟಾಗ ಸ್ಟೇ ಆಗಿದೆ, ನಮ್ಗೆ ಈ ಆಫೀಸ್ನಿಂದ ಲೆಟ್ರ್ ತಂದು ಕೊಟ್ಟಿದ್ದೀನಿ, ಖಾತೆ ಯಾರಿಗೂ ಪರಾರಿ ಮಾಡಬಾರ್ದು ಅಂತ ಯಥಾಸ್ಥಿತಿ ಮಡಗ್ತೀನಕ್ಕ ಅಂತ ಹೇಳ್ಬಿಟ್ಟು ಈ ಕಳ್ಳ ನನ್ನ ಮಗನು 1 ಲಕ್ಷ ಲಂಚ ತಗೊಂಡವನೆ.
ಮಾಡ್ಯಾನ.
ನಿಮ್ಮ ಹತ್ರ ಲಂಚ ತಗೊಂಡು.
ನಮ್ಮ ಹತ್ರ 1 ಲಕ್ಷ, ಅವ್ರ ಹತ್ರ 1 ಲಕ್ಷ ಲಂಚ ತಗೊಂಡವನೆ.
ಹಾಂ. ಅಲ್ಲ, ನಿಮ್ಮ ಹತ್ರ ದುಡ್ಡು ತಗೊಂಡು ಬೇರೆಯವ್ರಿಗೆ ಮಾಡ್ಕೊಡಿ.
ನಮ್ಮ ಹತ್ರನೂ 1 ಲಕ್ಷ ತಗೊಂಡ ನೋಡಮ್ಮ, ಅವ್ರಿಗೆ ತಿಳಿದ್ರೆ ನಿಮ್ಗೆ ಮಾಡ್ತೀರ ಅಂತ ಹೇಳ್ಬಿಟ್ಟು
ಈ ಖಾತೆ ಮಾಡಿ,
ಹಾಂ.
ಕೋರ್ಟ್ ಆಗದೆ ಎಲ್ಲ ನಿಮ್ಮ ಹೆಸ್ರಿಗೆ ದಾಖಲೆ ಅದೇ ಮಾಡ್ತೀವಿ ಈ ಖಾತೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ 1 ಲಕ್ಷ ತಗೊಂಡ, ಅವ್ರ ಹತ್ರ 1 ಲಕ್ಷ ತಗೊಂಡ,
ಈ ಖಾತೆ ಮಾಡಕ್ಕೆ
ಇವಾಗ ನಿಮ್ಮ ಹತ್ರ ದುಡ್ಡು ತಗೊಂಡು ಅವ್ರು ಮಾಡ್ಕೊಟ್ಬಿಟ್ಟಿದ್ದಾರಾ?
ಅವ್ನಿಗೆ ಮಾಡಿಕೊಟ್ಟ.
ಅವ್ರು ಮಾಡ್ಕೊಟ್ರು.
ಹಾಂ.
ಈ ಖಾತೆ ಮಾಡಿಕೊಡ್ತೀನಿ ಅಂತ 1 ಲಕ್ಷ ತಗೊಂಡವ್ರು.
ಕೋರ್ಟಾಗ ಗೆಲ್ಲಲ್ಲ ಅಂತ ಗೊತ್ತಾಗಿದೆ ಅವ್ರಿಗೆ, ಎಲ್ಲ ನಮ್ಮದೇ ಸ್ವಾಧೀನ, ನಮ್ಮದೇ ಆಧಾರ ಎಲ್ಲನೂ ಗೆಲ್ಲಲ್ಲ ಅಂತ ಈ ಥರ ಫೋರ್ಜರಿ ಮಾಡ್ಯಾನ. ನಮ್ಮನ್ನು ಬೆದರಿಸಿ ನಮ್ಮನ್ನ ಮನೆಯಿಂದ ಆಚೆ ಹಾಕ್ಬೇಕಂತ ಮಾಡ್ಯಾನ.
ಹಾಂ.
ಕೇಳಿದ್ರೆ ಕೊಡ್ತೀನಮ್ಮ, ನಿಮ್ಮ ದುಡ್ಡು ನಿಮ್ಗೆ ಕಾಸು ಕೊಡ್ತೀನಿ, ಲಾಯರ್ ಬೆದರಿಕೆ ಹಾಕ್ಯವನೆ ನನಗೆ, ಅದಕ್ಕೆ ಮಾಡಿಬಿಟ್ಟಿದ್ದೀನಿ ಅಂತ.
ಹ್ಞೂ. ಹಾಂ. ಹಾಂ. ಅಲ್ಲ
MLA ಕಡೆಯಿಂದ ನಾನು ಕೆಲಸ ಕಿತ್ತಾಕಿಸ್ತೀನಿ ಅಂತ ಹೇಳ್ದ, ಅದಕ್ಕೆ ನಾನು ಮಾಡಿಬಿಟ್ಟೆ ಭಯ ಬಿದ್ದು ಅಂತೇಳಿ.
ಹಾಂ. ಹ್ಞೂ. ಅಲ್ಲ, PDO ಮತ್ತೆ ನಿಮಗೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಏನು ಹೇಳಿಲ್ವಾ?
ವಾಪಸ್ ಕೊಡ್ತೀನಿ ಅಂದ, ಇನ್ನೂ ಕೊಡಿಲ್ಲ, ಹಂಗೆ ಕೊಡ್ತೀನಿ ಅಂತ ಹೇಳ್ದ ಅವನು.
ಹ್ಞೂ.
ಕೊಡ್ತೀನಿ, ನಿಂಗೆ ಏನು ಬೇಕೋ ಯಾರಿಗೆ ಬೇಕೋ ಅಧಿಕಾರಿಗಳಿಗೆ ಹಾಕ್ತೀನಿ, ಮಾಡಿಸ್ಕೊಡ್ತೀನಮ್ಮ ಅಂತ ಬೇಡಿಕೆ ಅಂತ ಅವನೇ. ಏನು ನೀವು ಮಾಡಿಕೊಡೋದು ಮಾಡಿಕೊಡ್ಲಿ, ಆಮೇಲೆ ನೋಡೋಣ.
ಅಲ್ಲ
ಚೆನ್ನಾಗಿರೋದನ್ನೇ ನಮ್ಗೆ ಈ ಖಾತೆ ಮಾಡೋಕೆ 1 ಲಕ್ಷ ತಗೊಂಡವ್ನೆ.
ಹ್ಞೂ. ಇವಾಗ ಕೇಳಿದ್ರೆ ಈ ಕತೆ ಮಾಡ್ಕೊಡ್ತಾ ಇಲ್ವಾ?
ಇಲ್ಲ,
ಈ ಖಾತೆ ಕೋರ್ಟಾಗದಮ್ಮ ಯಾರು ಮಾಡೋಕ್ಕಿಲ್ಲ ಅಂತಂದ್ಬಿಟ್ಟ ದುಡ್ಡು ಕೊಟ್ಟ ಮೇಲೆ.
ಕೋರ್ಟ್ ತೀರ್ಮಾನ ಆಗೋಣ.
ಹಾಂ.
ನಮ್ಮ ಮಗನ ಫೋನ್ಗಳಿಂದನೇ ಬೇರೆಯವರು ಅವ್ರ ಅಕ್ಕನ ಮಗನ ಫೋನ್ ಪೇ ಮಾಡಿಸ್ಕೊಂಡ, ಕೈಗೆ ತಗೊಂಡಿಲ್ಲ, ಮಾಡಿಸ್ಕೊಂಡು ಆಮೇಲೆ ಅಷ್ಟು ಅವನು ಲಾಯರು ನಾರಾಯಣ ಸ್ವಾಮಿ ಏನು ಕಾನೂನು ತಂದರು ತಂದಮ್ಮ, ಅದು ನನಗೆ ಯಥಾಸ್ಥಿತಿ ಮಾಡ್ತೀನಿ, ಕೋರ್ಟ್ ಕ್ಲಿಯರ್ ಆಗೋವರೆಗೂ ಅಂದ. ಹೌದೇ ನಾನು ಸುಮ್ಮನೆ ಇದ್ದರೆ ಒಳಗೇನೆ ಈ ಥರ ಮಾಡ್ಯಾರ.
ಇವಾಗ ಅವ್ರ ಕೈ ಈ ಖಾತೆ ಮಾಡಕ್ಕೆ ನಾವು.
ಹಾಂ. ಇವಾಗ ಕೇಳಿದ್ರೆ ಏನು ಹೇಳ್ತಿದ್ದಾರೆ PDO?
PDO ತಪ್ಪಾಯ್ತು ನಂದು ಮಾಡಿಬಿಟ್ಟಿದ್ದೀನಿ, ಅವ್ನು ಬೆದರಿಕೆ ಕೊಟ್ಟ ನಾನು ಮಾಡಿಬಿಟ್ಟೆ.
ಹ್ಞೂ.
ನಾವು ಬೆದರಿಕೆ ಕೊಡಲ್ಲ, ಅವನೇನೋ ಬೆದರಿಕೆ ಕೊಟ್ಟನ.
ಅಲ್ಲ, ಈಗ PDO ದುಡ್ಡು ಕೊಡೋದಕ್ಕೆ ಏನೋ ಪ್ರೂಫ್ ಇದೆ ನಿಮ್ಮ ಹತ್ರ?
ನೀನ್ ಬೆದರಿಕೆ ಕೊಡೋದನ್ನ ಹೇಳ.
ನಮ್ಮ ಮಗನು ಒಂದು ಎರಡು ಮೂರು ಸಲ 30,000 ಗಂಟೆ ಫೋನ್ಪೇ ಮಾಡ್ಯಾನ ಅವ್ರ ಅಕ್ಕನ ಮಗನ್ಗೆ.
ಹಾಂ.
ಇನ್ನು ಉಳಿದಿದ್ದೆಲ್ಲ ಕ್ಯಾಶ್ ತಗೊಂಡವನೆ.
ಹಾಂ.
ಮೂರು ಸಲ ಏನೋ ಹಾಕಿದ್ದೀರಿ ಫೋನ್ಪೇಗಳು. ಅವ್ರ ಅಕ್ಕನ ಮಗನ ಹಾಕ್ಸ್ಯಾವನೆ, ಅವ್ನ ಫೋನ್ಗೆ ಹಾಕ್ಸ್ಕೊಂಡಿಲ್ಲ.
ಈಗ.
ಈ.